ತಲೆಗೆ ಯಾಕೆ ಕುಂದ್ರಲಾಗೈತಿ?
ನಂಗೆ ಗೊತ್ತಿಲ್ಲ.
ಕೂಲ್ ಆಗಿರು, ಟೆನ್ಷನ್ ತೊಳಕ್ ಹೋಗ್ಬೇಡ. gandhari vidye ಅಂತೇಳಿ ಬಿಜಾಪುರದಾಗ ಒಬ್ರು ಕಲಿಸ್ತಾರ. ಮೊನ್ನೆ ಸರ್ ಜೊತೆ ಮಾತಾಗೈತಿ, ಇವತ್ತು ಬರ್ತೀನಿ ಅಂದಾರ. ಅವ್ರು ಬಂದ ಕೂಡಲೇ ಏನದ ಡಿಸಿಷನ್ ಮಾಡು, ಟೆನ್ಷನ್ ತೊಗೊಬೇಡ. ಹಾಂ,
ಹೇಳಿ ಮೇಡಮ್, ಏನಾಯ್ತು ರೀ?
ಏನಿಲ್ರಿ ಸರ, ನಮ್ಮ ಮಗಳಿಗೆ ಹ್ಯಾಂಡ್ ರೈಟಿಂಗ್ ಎಲ್ಲ ಚಲೋ ಅದಾವ್ರಿ, ಎಲ್ಲಾನು ಚಲೋ ಐತ್ರಿ, ಓದ್ತಾಳ್ ಬಿ ರೀ, ಅದು ಮೈಂಡ್ ಒಳಗೆ ಕುಂದ್ರಲಾಗ್ಯದ್ರಿ.
ಹ್ಞೂ ಹ್ಞೂ ಅಂದ್ರೆ ಓದಿದ್ದೇನೋ ನೆನಪುಳಿಯಲಾಗಿದೆ.
ಹಾಂ, ಹಿಂಗಾತೈತ್ರಿ.
ಓಕೆ,
ಎಲ್ಲಾನು ನಶಿಕ್ನಾಗೂ ಎದ್ದು ಓದ್ತಾಳ್ರಿ. ಆಮೇಲೆ ಈಗ ಏಟ್ ಟೆಂತಕ್ಕಂತೂ ಟೆನ್ಷನ್ ಜಾಸ್ತಿ ಇರುತ್ತೆ ರೀ.
ಹೌದು,
ಹಿಂಗಾಗಿ ಚಿಕ್ಕ ಮಗಳು ಅದಾಳ್ರಿ, ಭಾಳ ಅಂದ್ರೆ ಭಾಳ ಚಾವ್ ಅದಾಳ್ರಿ. ಈ ಕಡ್ದು ಆ ಕಡೆ, ಆ ಕಡ್ದು ಈ ಕಡೆ ಜಿಗಿದಾಡೋದು, ಬರೀ ಆಟದಾಗ ಜಾಸ್ತಿ ಲಕ್ಷ್ಯ ಐತ್ರಿ.
ಹಾಂ,
ಬರಿತಾಳ ಆಕಿನೂ ಎಲ್ಲ ಮಾಡ್ತಾಳ್ರಿ, ಬಟ್ ಓದಿದ್ದ ತಲ್ಯಾಗ ಕೊಡಲಾಗೈತ್ರಿ.
ನೆನಪುಳ. ಈಗ ನಮ್ಮ ಕಡೆ ಬರುವಂಥ ಹೆಚ್ಚಾನ ಹೆಚ್ಚು ಮಕ್ಕಳು ಇಂಥವು ಇರ್ತಾವ್ರೆ.
ಹಾಂ ರೀ.
ಓಕೆ, ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. 75% ಅಂಡ್ ಅಬೌವ್ ಇದ್ರಂದ್ರೆ ಡೈರೆಕ್ಟ್ ಆಗಿ ಅವರಿಗೆ MEMORY ಏಕಲವ್ಯ ವಿದ್ಯೆ ಅಂತ ಕೊಟ್ಬಿಡ್ತಾರೆ.
ಹಾಂ
100% MEMORY ಏಕಲವ್ಯ ವಿದ್ಯೆ ಅಂದ್ರೆ ಓದಿದ್ದೆಲ್ಲ ಹೆಂಗೆ ನೆನ್ಪಿಟ್ಕೋಬೇಕು.
ಹಾಂ ಹ್ಞೂ
ಈಗ ಮಕ್ಕಳಿಗೆ ಓದಿದ್ದ ನೆನಪು ಯಾಕೆ ಉಳಿಯಂಗಿಲ್ಲ ಅಂದ್ರೆ, ಒಂದು ಅವ್ರಿಗೆ ಇಂಟ್ರೆಸ್ಟ್ ಬರಂಗಿಲ್ಲ. ಇಂಟ್ರೆಸ್ಟ್ ಯಾಕೆ ಬರಂಗಿಲ್ಲ ಅಂದ್ರೆ ಓದಿದ್ದು ತಿಳಿಯಂಗಿಲ್ಲ.
ಹಾಂ ಹ್ಞೂ
ಈಗ ತಿಳಿಲಿಕ್ಕಂದ್ರೆ ಮಕ್ಕಳಿಗೆ ಎಷ್ಟೇ ಓದಿದ್ರು ಅದು ನೆನಪು ಉಳಿಯಂಗಿಲ್ಲ.
ಹೌದು.
ಪ್ರಾಬ್ಲಮ್ ಸ್ಟಾರ್ಟ್ ಆಗೋದೇ ಅಲ್ಲಿದೆ. ಅದ್ರ ಸಂಬಂಧ ಅವ್ರಿಗೆ ಫೋಕಸ್ ಮಾಡೋಕ್ಕಾಗಂಗಿಲ್ಲ.
ಹ್ಞೂ
ಇಂಟ್ರೆಸ್ಟ್ ಬರ್ತಂದ್ರೆ ಫೋಕಸ್ ಆಟೋಮೆಟಿಕಲಿ ಬರ್ತದೆ.
ಹೌದು.
ಸೊ ಅದ್ರ ಸಲುವಾಗಿ ಇನ್ ಕೇಸ್ ಮಕ್ಕಳಿಗೆ ಫೋಕಸ್ ಬರ್ಬೇಕಂದ್ರೆ ಮೊದಲು gandhari vidye ಅಪ್ಲೈ ಅಳವಡಿಸ್ಬೇಕ್ರಿ ಅವ್ರಿಗೆ.
ಹಾಂ,
ಒಂದ್ಸಲ ಅವ್ರಿಗೆ gandhari vidye ಕೊಡಿಸ್ಬಿಟ್ರಿ ಅಂದ್ರೆ ಅವ್ರ ಮೈಂಡ್ ಸ್ಟೇಬಲ್ ಆಗ್ತದೆ, ಫೋಕಸ್ ಮಾಡ್ತಾರೆ.
ಓಕೆ
ಯಾಕಂದ್ರೆ ಇದ್ರೊಳಗೆ ಋಷಿ ಪ್ರಣೀತ ರಾಜವಿದ್ಯೆಯಿಂದ ಅವ್ರಿಗೆ ಗುರುಮಂಡಲ ದೀಕ್ಷೆ ಕೊಟ್ಟು ಯೋಗ, ತಪ, ಜಪ ಮತ್ತು ಪ್ರಾಣಾಯಾಮ ಈ ನಾಲ್ಕರ ಸಂಗಮದಿಂದ ಸಂಯಮ ಸ್ಥಿತಿಗೆ ತೊಗೊಂಡು ಬರ್ತೇವೆ.
ಓಕೆ.
ಸೊ ನಿಮ್ಮ ಮಗಳಿಗೆ ಹೇಳಿದ್ರೇನು ಈಗ ಅಷ್ಟು ಟೆನ್ಷನ್ ಮಾಡ್ಕೊಂಡು ನಿಂತಾಳಕ್ಕೆ ಪಾಪ.
ಹೌದು
ನಮ್ಮ ನೆಕ್ಸ್ಟ್ ಬ್ಯಾಚ್ ಸ್ಟಾರ್ಟ್ ಆಗೋದಿದ್ರೆ ಅದ್ರೊಳಗೆ ಆಕೆ ಕಳಿಸ್ಕೊಡ್ರಿ, ಡೆಫಿನೆಟ್ಲಿ ಹೆಲ್ಪ್ ಆಗ್ತದೆ.
ಸರಿ. ಬಾ.
ಯಾಕಂದ್ರೆ ಈಗ ಒಬ್ರಿಗಲ್ಲ ಇಬ್ರಿಗಲ್ಲ, ಆಲ್ರೆಡಿ ನೂರಾರು ಸ್ಟೂಡೆಂಟ್ಸಿಗೆ ಕಲಿಸಿದ್ದೀವಿ. ಒಂದೊಂದು ವರ್ಷದಲ್ಲಿ ಮುಗಿಸ್ಬೇಕಾದಂಥ ಸಿಲೆಬಸ್ನ ಕೇವಲ ಒಂದು ತಿಂಗಳಲ್ಲಿ ಮುಗಿಸ್ತಾ ಇದ್ದಾರೆ. ಓಕೆ, ಆಮೇಲೆ ಬರೀ ಮೊಬೈಲ್ ಹಿಡ್ಕೊಂಡು ಕೂಡ್ತಾರೆ ಮಕ್ಕಳು ಅನ್ನೋ ಕಂಪ್ಲೇಂಟ್ ಇರೋರು ಬಂದವರು ಮೊಬೈಲ್ ಬಿಟ್ಟಿದ್ದಾರೆ.
ಹೌದೌದು. ಹ್ಞೂ
ಒಂದ್ ಜಾಗದಲ್ಲಿ ಕೂತ್ಕೊಳ್ಳಲ್ಲ, ಹೇಳಿದ ಮಾತು ಕೇಳಲ್ಲ ಅನ್ನೋರು ಆಲ್ರೆಡಿ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಮಕ್ಕಳು ಕಣ್ಣು ಕೊಟ್ಕೊಂಡು ಆಬ್ಜೆಕ್ಟ್ಸ್ ಐಡೆಂಟಿಫೈ ಮಾಡ್ತಾರೆ, ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡ್ತಾರೆ, ಆಮೇಲೆ ಕಲರ್ಸ್ಗಳನ್ನ ಹೇಳ್ತಾರೆ, ಶೇಪ್ಸ್ಗಳನ್ನ ಹೇಳ್ತಾರೆ. ಸೊ 100% ರಿಸಲ್ಟ್ ಓರಿಯೆಂಟೆಡ್ ಪ್ರೋಗ್ರಾಮ್ ಇರೋದ್ರಿಂದ ಡೆಫಿನೆಟ್ಲಿ ಎಲ್ರಿಗೂ ಪಾಸಿಬಲ್ ಇದೆ. ನೀವು ಒಂದ್ಸಲ ರಿಜಿಸ್ಟರ್ ಮಾಡಿದ್ರೆ ಅವ್ರಿಗೆ ಬರೋವರೆಗೂ ಕಲಿಸೋ ಜವಾಬ್ದಾರಿ ನಮ್ಮದು.
ಒಂದೊಂದು ಲಕ್ಷ ಎರಡೆರಡು ಲಕ್ಷ ಕೊಟ್ಟು ಸ್ಕೂಲಿಗೆ ಹಚ್ತೀವಿ ಮಕ್ಕಳಿಗೆ. ಅದು ಏನು ಹೋಗಿ ಬರೇ ಬರೆಯೋದ್ರಿಂದ ಏನೂ ಆಗಲ್ರಿ, ಅವ್ರ ಮೈಂಡ್ ಒಳಗೆ ಇದ್ರೇನೆ ಮಕ್ಕಳು ನೆನಪುಳಿಯೋದು.
ನೆನ್ಪುಳಿದೆ.
ಸೊ ಅದರಿಂದ ನೀವು ನಿಮ್ಮ ಮಕ್ಕಳನ್ನ ಆದಷ್ಟು ಭಾಳ ದೂರ ಇಲ್ರಿ, ಬಿಜಾಪುರದಾಗ ಐತಿ. ನಾನು ಪುಣೆಯಿಂದ ನನ್ನ ಮಕ್ಳಿಗೆ ಕಳಿಸ್ಕೊಡತ್ತೀನಿ ಅಂದ್ರೆ ನೀವು ಅಲ್ಲಿದಲ್ಲೇ ನಿಮ್ಮ ಮಕ್ಳಿಗೆ ಒಂದ್ಸರಿ ಹೋಗ್ರಿ, ವಿಸಿಟ್ ಕೊಡ್ರಿ, ನೋಡ್ರಿ. ಒಳ್ಳೇದಾಗ್ಲಿ ಎಲ್ಲರಿಗೂ.
Thank you so much.